ಇನ್ನೂ ನೀನು ಸ ನಾನಿದ್ದೀನಿ ನಿನಗೆ, ನೀನು ಇನ್ನೂ ನಾನು ನಿನ್ನ ಪ್ರಾಣ ಕಾಪಾಡ್ತೀನಿ ಅಂತ ಆ ನಾಯಿ ಬಂದು, ಕೆಲವು ವಿಲ್ಲನ್ಗಳು ಅವಳನ್ನ ಸಾಯ್ಸೋಕೆ ನೋಡ್ತಾರೆ, ಆ ನಾಯಿ ಬಂದು ಆತ್ಮ ರೂಪದಲ್ಲಿ ಅವನನ್ನು ಎಬ್ಸಿ ಅವನನ್ನು ನಿಲ್ಲಿಸುತ್ತೆ. ಸೊ ಮೆಸೇಜ್ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾಯಿಗಳು, ಶ್ವಾನಗಳು, ಈ karki ಅನ್ನೋದು ಬಂದು ಒಂದು ಮನುಷ್ಯನಾಗಿ ಅದಕ್ಕೆ ಮನುಷ್ಯರಿಗೆ ಹೆಂಗೆ ಆತ್ಮ ಸಂ ಸತ್ತೋದ್ರೆ ಸಂಸ್ಕಾರ ಮಾಡ್ತಾರೋ ಅದೇ ರೀತಿ ಈ ಸಿನಿಮಾಲಿ ನಾವು ಮಾಡಿದ್ದೀವಿ. ನೀವೆಲ್ಲ ಇದನ್ನು ನೋಡಬೇಕು. ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನು ಅರ್ಥ ಆಗುತ್ತೆ, ಈ ಈ ಈ ಮೂರ್ನಾಲ್ಕು ವಿಷಯಗಳನ್ನ ಅಂಶಗಳು ಏನು ಹೇಳಿದ್ದೀನೋ ನೀವು ಇದನ್ನು ದಯವಿಟ್ಟು ನೋಡಬೇಕು, ಇದನ್ನು ಸ್ಪ್ರೆಡ್ ಮಾಡಬೇಕು. ಆವಾಗಲೇ ನಮ್ಮ ಸೊಸೈಟಿ, ನಾನು ಹೇಳ್ದೆ ಅಂತ ಏನೂ ಚೇಂಜ್ ಆಗಲ್ಲ, ಸ್ವಲ್ಪ ಮಟ್ಟಕ್ಕೆ ಅವ್ರಿಗೆ ಇನ್ಫಾರ್ಮೇಷನ್ ಹೋಗುತ್ತೆ, ಅದನ್ನು ಚೇಂಜಸ್ ಥರ ಅವರು ಯೋಚನೆ ಮಾಡ್ತಾರೆ. ಇನ್ನೊಂದು ನಾನು ಏನು ಹೇಳ್ ಸಾಂಗ್ ಬಗ್ಗೆ ನಾನು ಮಾತಾಡ್ತೀನಿ. ಫಸ್ಟ್ ಫಸ್ಟು ನಾವು ಆ ತಮಿಳಿನ ಸಾಂಗ್ ನೋಡಿದ್ವಿ. ಅದು ನಮ್ಮ ನಮ್ಮ ಪ್ರೊಡ್ಯೂಸರ್ನ ಮೀಟ್ ಮಾಡಿದ್ವಿ. ನಮ್ಮ ಪ್ರೊಡ್ಯೂಸರ್ ಏನು ಹೇಳ್ಬಿಟ್ರು, ಇವರೇ ಬೇಡ, ನಮ್ಮ ಇಂಡಸ್ಟ್ರಿಯಲ್ಲಿ ಇರೋರು, ನಮ್ಮ ಇಂಡಸ್ಟ್ರಿಯಲ್ಲಿ ಏನಿಲ್ಲ, ಸ್ವಲ್ಪ ಅಮೌಂಟ್ ಕೊಟ್ಟಿದ್ರೆ ನಮಗೆ ಆ ರೈಟ್ ಸಿಕ್ಬಿಡ್ತಾಯಿತ್ತು. ಯಾವುದು ತಮಿಳ್ ಮಾಡಿರೋರು, ಅವರು ಒಳ್ಳೆ ಮ್ಯೂಸಿಕ್ ಮಾಡಿದರು. ಬಟ್ ನಮ್ಮ ಪ್ರೊಡ್ಯೂಸರ್ ಏನು ಹೇಳಿದ್ರು, ಬೇಡ, ನಾವು ಇಲ್ಲಿ ಇರೋ ಒಂದು ಒಳ್ಳೆ ಮ್ಯೂಸಿಕ್ ವ್ಯಕ್ತಿನ ಕರೆಯೋಣ, ಅವ್ರ ಕೈಯಲ್ಲೇ ಈ ಕಂಪೋಸ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಮ್ಮ ಶ್ರೀಮಾನ್ ಅರ್ಜುನ್ ಜನ್ಯಾ ಅವ್ರನ್ನ ಆಯ್ಕೆ ಮಾಡಿದ್ರು. ಆ ಆಯ್ಕೆ ಮಾಡೋ ರೆಕಮೆಂಡ್ ಮಾಡಿದ್ದು ನಮ್ಮ director sir Pavithran sir. Please, ಅವರು ಅವ್ರ ಅವರ ವಿಷಯದಲ್ಲಿ ಏನು ಬೇಕಂದರೆ ಒಂದೊಂದು ಆರ್ಟಿಸ್ಟ್ ಇರಲಿ, ಒಂದೊಂದು ಟೆಕ್ನಿಷಿಯನ್, ಒಂದೊಂದು ಕಾಸ್ಟ್ ಆ್ಯಂಡ್ ಕ್ರೂ, ಅವರು ತುಂಬ ಆಳವಾಗಿ ಯೋಚನೆ ಮಾಡಿ ಯಾವ ಮಟ್ಟಕ್ಕೆ ಅವರಿದ್ರೇ ಈ ಸಿನಿಮಾ ಗೆಲ್ಲುತ್ತೆ. ಯಾಕಂದರೆ ತುಂಬ ಜನ ಸಿನಿಮಾ ಮಾಡ್ತಾರೆ, ಪಾಪ ಶ್ರಮೆ ಪಡ್ತಾ ಇದ್ದಾರೆ. ಆ ಶ್ರಮೆಗೆ ನಾವು ಕರೆಕ್ಟಾಗಿ ಆನ್ಸರ್ ಬರಬೇಕು, ಅದು ಒಂದು ಸಕ್ಸಸ್ ಆಗಬೇಕು, ಜನಕ್ಕೆ ಇನ್ಫಾರ್ಮೇಷನ್ ಕೊಡಬೇಕಂದ್ರೆ ಇಂಥ ಒಂದು ಕ್ಯಾಪ್ಟನ್ ಅವಶ್ಯಕತೆ ಬೇ ಇರುತ್ತೆ. ಆ ಕ್ಯಾಪ್ಟನ್ ಜೊತೆ ನಾನು ಕೆಲಸ ಮಾಡಿದ್ದೀನಿ, ನನಗೆ ದೊಡ್ಡ ಒಂದು ಆಶೀರ್ವಾದ. ಸಿನಿಮಾ ಇಂಡಸ್ಟ್ರಿಗೆ ನನ್ನ ಮುಂದೆ ತಂದಿರೋಕ್ಕೆ ದೊಡ್ಡ thank you sir, thank you very much. ಆಮೇಲೆ ಈ ಹಾಡು ಬಗ್ಗೆ ನೋಡಿದ್ದೀರಾ, ಅರ್ಜುನ್ ಜನ್ಯಾ ಸರ್ ಆಫೀಸ್ಗೆ ಡೈರೆಕ್ಟಾಗಿ ನಾನು ನಮ್ಮ ಪವಿತ್ರನ್ ಸರ್ ಹೋಗಿ ಅವ್ರ ಜೊತೆ ನಾವೇ ಟ್ಯೂನ್ ಹಾಕಿದ್ವಿ. ಅವರು ಅರ್ಜುನ್ ಜನ್ಯ ನಮ್ಮ ಸರ್ ನಮ್ಮನ್ನು ಎನ್ಕರೇಜ್ ಮಾಡಿದ್ರು, ಬನ್ನಿ ಟ್ಯೂನ್ ಹೇಳಿ ಅಂತ. ಡೈರೆಕ್ಟರ್ ಸರು ಎಲ್ಲ ಒಂದು ಐದಾರು ಟ್ಯೂನ್ ಕೊಟ್ಟರು. ಆ ಬೇಸಿಸ್ ಮೇಲೆ ಒಂದೊಂದು ಟ್ಯೂನ್ ತಗೊಂಡು ಡೈರೆಕ್ಟರ್ ಮೈಂಡ್ ಅರ್ಥ ಮಾಡ್ಕೊಂಡು ಅರ್ಜುನ್ ಸರ್ ತುಂಬ ಕೋಆಪ್ರೇಟ್ ಮಾಡಿ ಇದನ್ನು ಮಾಡಿದ್ರು. ಆಮೇಲೆ ಸಾಧು ಕೋಕಿಲ ಸರ್, ಸಾಧು ಕೋಕಿಲ ಸರ್ ಅವ್ರ ಹತ್ರ ಆ್ಯಕ್ಟ್ ಮಾಡೋದು ಒಂದು ದೊಡ್ಡ ವಿಷಯ. ಏನಕ್ಕಂದರೆ ಸಾಧು ಕೋಕಿಲ ಅವರು ತುಂಬ ಹ್ಯೂಮರಸ್ಸು. ನನಗೆ ಯಾವತ್ತೂ ಅವ್ರ ಜೊತೆಯಲ್ಲಿ ಕೂತ್ರೆ ಅವ್ರು ನೋಡಿದ್ರೆ ನಗು ಬಂದ್ಬಿಡ್ತಾಯಿತ್ತು, ನನ್ನ ಕೈಯಲ್ಲಿ ಕಂಟ್ರೋಲ್ ಆಗ್ತಾ ಇರಲಿಲ್ಲ, ನಾನು ಆ್ಯಕ್ಟಿಂಗ್ ಹೆಂಗೆ ಮಾಡಲಿ ಅಂತ. ಬಟ್ ಸಾಧು ಕೋಕಿಲ ನಾನು ಕಣ್ಣ ನೋಡು ನೀನು, ನಾನು ಬೇರೆ ಎಲ್ಲ ನೋಡಬೇಡ ಅಂದ್ಬಿಟ್ರು. ಇಲ್ಲ ಅಂದರೆ ಕಣ್ಣ ಕಣ್ಣ ನೋಡು ಅಂದರು ಸರ್. ಸೊ ಕಣ್ಣ ನೋಡಿ ಆ್ಯಕ್ಟಿಂಗ್ ಮಾಡಿ ಜೆ ಪಿ, ನೀನು ಚೆನ್ನಾಗಿ ಮಾಡ್ತೀಯ ಅಂತ ಅವ್ರು ನನಗೆ ಎನ್ಕರೇಜ್ ಮಾಡಿದ್ರು. ಕೌಂಟರ್ ಡೈಲಾಗ್ ಹೆಂಗೆ ಮಾಡೋದು, ಹ್ಯೂಮರಸ್ನ ಹೆಂಗೆ ಕ್ರಿಯೇಟ್ ಮಾಡೋದು, ಜನನ ಹೆಂಗೆ ನಗ್ಸೋದು, ಅದನ್ನು ಕ್ರಿಯೇಟ್ ಮಾಡೋದು. ದೊಡ್ಡ hats off to Sadhu Kokila sir. ಅವರು ಬರಲಿಲ್ಲ, ಯು ಎಸ್ ಎಲ್ಲಿದ್ದಾರೆ. ಮತ್ತು ಇನ್ನೂ ಕೆಲವು ಜಾಸ್ತಿ ಆರ್ಟಿಸ್ಟ್ಗಳಿದ್ದಾರೆ. ಈ ಸವಿತಾ ಮೇಡಮ್ ಇದ್ದಾರೆ, ಇಲ್ಲಿ ಕೂತಿದ್ದಾರೆ. ಅವರು ನಮ್ಮ ತಾಯಿ ರೋಲ್ ಮಾಡಿದ್ದಾರೆ, ತುಂಬ ಎಕ್ಸಲೆಂಟಾಗಿ ಕಮ್ಯುನಿಕೇಟ್ ಮಾಡಿದ್ರು. ಆಮೇಲೆ ಒಂದು ತಾಯಿ ಒಂದು ಆ, ಆ, ಬನ್ನಿ ಸವಿತಾ ಮೇಡಮ್. ಆಮೇಲೆ ಇಲ್ಲಿ ಇನ್ನೊಂದು ನನ್ನ ತಂದೆ ರೋಲ್ ಬಂದು ಒಬ್ಬರು ಟ್ರಾನ್ಸ್ಜೆಂಡರ್ ಮಾಡಿರೋದು. ಅವರು ತಮಿಳಲ್ಲಿ ತಂಗರಾಸು ಅಂತ ಅವರು ಟ್ರಾನ್ಸ್ಜೆಂಡರ್ ಅವರು ಅವರು ಶೀ ಮೇಲ್ ಅಂತ. ಅವ್ರನ್ನ ನಮ್ಮ ವಿಲ್ಲನ್ ಆಗಿ ವಾಲೆ ಮಂಜು ಅವರು ತುಂಬ ಇನ್ಸಲ್ಟ್ ಮಾಡ್ತಾರೆ, ಅವ್ರ ಬಟ್ಟೆನೇ ಬಿಚ್ಚಿಬಿಡ್ತಾರೆ. ಆ ಸೀನ್ಗಳೆಲ್ಲ ನೋಡಿಬಿಟ್ರೆ ನಮಗೆ ಮೈಯೆಲ್ಲ ಜುಮ್ ಅನ್ನುತ್ತೆ ನಮಗೆ. ಈ ಥರನೂ ಇದೆಯಾ, ಈ ಥರ ನಡೆಯುತ್ತದಾ? ಇದು ಕೆಲವು ವಿಷ ವಿಷಯಗಳು ಬಂದು ನಾವು ರಿಯಲ್ ಆಗೇ ಮಾಡಿದ್ದೀವಿ, ರಿಯಲ್ ಇನ್ಸ್ಟೆನ್ಸ್ ಪಿಕ್ ಮಾಡಿದ್ದೀವಿ. ಅವರು ಇನ್ನೂ ಇಲ್ಲ, ದಯವಿಟ್ಟು ಅವ್ರಿಗೊಂದು ಸೈಲೆಂಟ್ ಮೋಡ್ ಒಂದು ಒಂದು ಒನ್ ಮಿನಿಟ್ ಸ್ವಲ್ಪ ನಿದ್ದು ನಿಂತ್ಕೊಂಡು ಮಾಡೋಣ. ಅವ್ರು ದೊಡ್ಡ ಆರ್ಟಿಸ್ಟ್ ಅವರು. Thangaraj sir, please sir, one one minute please. Thank you sir. Bhama Harish sir ಬಂದಿದ್ದಾರೆ, ಅವ್ರನ್ನ ದಯಮಾಡಿ ಮೇಲೆ ಬ ಬರ್ಬಿಡ್ಸ್ಕೊಂಡು ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್.
ಎಸ್, ಖಂಡಿತ. ಸ್ಯಾಂಡಲ್ವುಡ್ನಲ್ಲಿ ಯಾವುದೇ ಹೊಸ ಸಿನಿಮಾಗಳಿಗೆ ತಾವು ಕೊಡುವಂಥ ಪ್ರೋತ್ಸಾಹ ಎಲ್ರಿಗೂ ತಿಳಿದಿಗೆ.
ಲೇಟಾಗಿ ಬಂದರು, ಲೇಟೆಸ್ಟಾಗಿ ಬಂದಿದ್ದಾರೆ ಸರ್, ಬನ್ನಿ ಸರ್.
ಮತ್ತೊಮ್ಮೆ ಪ್ರೀತಿಯ ಸ್ವಾಗತ ಭಾಮಾ ಹರೀಶ್ ಸರ್. ಎಸ್, ನೀವು.
ಸೊ ಜಾಸ್ತಿ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಎಂಡಾಗಿ ನಾನು ಏನು ಕನ್ಕ್ಲೂಡ್ ಮಾಡೋಕ್ಕೆ ಬರ್ತೀನಿ ಅಂದರೆ, ದಯವಿಟ್ಟು ಸಿನಿಮಾ ನೋಡಿ, ಎನ್ಕರೇಜ್ ಮಾಡಿ. ನಾವೇನು ಹೊಸಬರಿಲ್ಲ. ನಮ್ಮ ಸ್ಪೆಷಲ್ಲಾಗಿ ನನಗೆ ನಮ್ಮ ಶ್ರಾವ್ಯ ಮೇಡಮ್ ಬಂದರು. ಅವರು ನನ್ನ ಫಸ್ಟ್ ಸಿನಿಮಾ ನನ್ನ ಜೊತೇಲಿ ಆ್ಯಕ್ಟ್ ಮಾಡಿದ್ದಾರೆ. ವಾಟ್ಸಪ್ ಲವ್ ಅಂತ ಫಸ್ಟ್ ಸಿನಿಮಾ, ಅದರಲ್ಲಿ ನಾನು ಅವರು ಒಂದು ಡ್ಯುಯೆಟ್ ಆಡಿದ್ದೀವಿ, ಅದನ್ನ ಜ್ಞಾಪಕ ಮಾಡಿಕೊಂಡು thanks ಶ್ರಾವ್ಯ. ಆಮೇಲೆ ನಮ್ಮ ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ, ಪರ್ಫಾರ್ಮ್. ಹೀರೋಯಿನ್ ಅಮ್ಮಾನು ಒಂದು ರೋಲ್ ಮಾಡಿದ್ದಾರೆ, ಅವರು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಮತ್ತು ಈ ಸಿನಿಮಾ ತಂಡಕ್ಕೆ ಕೆಲವು ಜನ ದೊಡ್ಡವ್ರು ಇಲ್ಲಿ ಬಂದಿದ್ದರು, ಅವ್ರಿಗೆ ಏನಾದರೂ ಧಕ್ಕೆ ಆಗಿದ್ದರೆ ದಯವಿಟ್ಟು ಕ್ಷಮೆ ಕೋರ್ತಾ ಇದ್ದೀವಿ, ಪ್ಲೀಸ್ ನಮ್ಮನ್ನು ಎಕ್ಸ್ಕ್ಯೂಸ್ ಮಾಡಿ. ಕೆಲವು ಹೆಸರುಗಳು ಹೇಳಿರಲ್ಲ, ಅದನ್ನು ನಾನು ಕ್ಷಮೆ ಕೋರ್ತಾ ಇದ್ದೀನಿ ನಮ್ಮ ಕರ್ಕಿ ಟೀಮ್ ತಂಡದಿಂದ. ನೀವೆಲ್ಲ ಸಪೋರ್ಟ್ ಮಾಡಿ, kannada ಸಿನಿಮಾ ಉಳೀಲಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಪುನೀತನ ಜ್ಞಾಪನದಲ್ಲಿ ಜೈ ಹಿಂದ್, ಜೈ ಕರ್ನಾಟಕ. Thank you sir, ವಂದನೆಗಳು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.